Hello everyone, welcome to Savi Anu vlogs. ಈ ಲಾಗು ಭೀಮನ ಅಮಾವಾಸ್ಯೆ ಪೂಜೆಯ ಲಾಗ್ ಆಗಿರುತ್ತೆ. ನಾ ಯಾವ ರೀತಿ ಭೀಮನ ಅಮಾವಾಸ್ಯೆ ಪೂಜೆನ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಪೂಜೆಗೆ ಹೂವನ್ನ ತೊಗೊಂಡು ಹೋಗೋಕ್ಕೆ ಬಂದಿದ್ದೀನಿ ರೀ. ಇದು ಡೆಲಿವರಿ ಆಗಿಂದ ನನ್ನ ಫಸ್ಟ್ನೇ ಪೂಜೆ ಅಂತಲೇ ಹೇಳ್ಬೋದು. ಇಲ್ಲಿ ನನ್ನ ಮಗನ ಜೊತೆ ನಾ ಮ್ಯಾನೇಜ್ ಮಾಡ್ಕೊಂಡು ಪೂಜೆನ ಹೇಗೆ ಸ್ಟಾರ್ಟ್ ಮಾಡ್ತೀನಿ ಅನ್ನೋದೇ ನಂಗೆ ಯೋಚನೆ ಆಗಿಬಿಟ್ಟಿದೆ. ಅವನು ಮಲಗಿದಾಗ ನಾನು ಪೂಜೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀನಿ. ಅವನು ಏಳೋ ಅಷ್ಟರಲ್ಲಿ ಪೂಜೆನೂ ಮಾಡಿ ಮುಗಿಸ್ಬೇಕು. ನನ್ನ ಡೆಲಿವರಿ ಆಗಿಂದ ನಾ ತವ್ರ ಮನೆಯಲ್ಲೇ ಇರೋದ್ರಿಂದ ನಾ ಇಲ್ಲೇ ಪೂಜೆ ಮಾಡ್ತಿದ್ದೀನಿ. ನಮ್ಮ ಮನೆಯವ್ರಿಗೂ ನಾ ಪೂಜೆಗೆ ಕರೆದಿದ್ದೀನಿ, ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ನಾವು ನಾನು ಸೇರಿಬಿಟ್ಟು ಈ ಪೂಜೆನ ಮಾಡಬೇಕಂತ ಮಾಡಿದ್ದೀನಿ. ನನ್ನ ಮಗ ಮುಂಚೆ ಜಾಸ್ತಿ ಟೈಮ್ ನಿದ್ದೆ ಮಾಡ್ತಿದ್ದ, ಇವಾಗ ಬೇಗ ಬೇಗನೆ ಎದ್ದು ಬಿಡ್ತಿದ್ದಾನೆ. ಅವ್ನು ಮಲಗುವಾಗ ನಾನೆಲ್ಲ ನೋಡ್ಕೊಂಡ್ಬಿಟ್ಟು ಪೂಜೆನ ಮಾಡಬೇಕು. ಈ ಪೂಜೆನ ಮದುವೆ ಆದ ಹೆಣ್ಮಕ್ಕಳು ಗಂಡನಿಗೆ ಆರೋಗ್ಯ ಆಯುಷ್ಯ ಕೊಡಪ್ಪ ಅಂತ ಬೇಡ್ಕೊಳ್ಳಿಕ್ಕೆ ಪೂಜೆನ ಮಾಡ್ತಾರೆ. ಮದುವೆ ಆಗದೇ ಇರೋ ಹೆಣ್ಮಕ್ಳು ಕೂಡ ಈ ಪೂಜೆನ ಮಾಡ್ಬೋದು. ಅವರು ಭೀಮನಂಥ ಗಂಡ ಸಿಗಲಿ ಅಂದ್ಬಿಟ್ಟು ಬೇಡ್ಕೊಳ್ಳೋಕೆ ಈ ಪೂಜೆನ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾ ಈ ಪೂಜೆನ ದೇವ್ರ ಮನೆಯಲ್ಲೇ ಮಾಡ್ತಿದ್ದೀನಿ. ಕೆಳಗಡೆ ಒಂದು ಮಣೆನ ಹಾಕಿಬಿಟ್ಟು ಅದ್ರ ಮೇಲೆ ರಂಗೋಲಿನ ಹಾಕ್ತಿದ್ದೀನಿ. ರಂಗೋಲಿ ಹಾಕಿಬಿಟ್ಟು ಇಲ್ಲಿ ಒಂದು ಬೆಳ್ಳಿ ಪ್ಲೇಟ್ನಲ್ಲಿ ಅಕ್ಕಿನ ಹಾಕಿಬಿಟ್ಟು ಇಲ್ಲಿ ವೀಳ್ಯದೆಲೆನ ತೆಗೆದುಕೊಂಡು ಒಂದು ಸೈಡ್ ಎರಡು ವೀಳ್ಯದೆಲೆ, ಇನ್ನೊಂದು ಸೈಡ್ ಎರಡು ವೀಳ್ಯದೆಲೆ ಇಟ್ಟಿದ್ದೀನಿ. ಅದಕ್ಕೆ ಪೂಜೆನೂ ಮಾಡ್ತಿದ್ದೀನಿ. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಕಾಳನ್ನ ಹಾಕಿಬಿಟ್ಟು ಈ ಬೆಳ್ಳಿ ಶಮೆನ ಇಟ್ಕೊಳ್ತಿದ್ದೀನಿ. ಈ ಪೂಜೆನ ಶಿವ ಪಾರ್ವತಿಯರನ್ನ ನೆನೆಸ್ಕೊಂಡ್ಬಿಟ್ಟು ಮಾಡೋ ಪೂಜೆ ಆಗಿರುತ್ತೆ. ಅದಕ್ಕೆ ಇಲ್ಲಿ ಹಿಂದ್ಗಡೆ ಒಂದು ಬ್ಲೌಸ್ ಪೀಸ್ ಏರಿಸ್ಬಿಟ್ಟು ನಿಮ್ಮ ಕಡೆ ಯಾವುದಾದ್ರೂ ಫೋಟೋ ಅಥವಾ ವಿಗ್ರಹ ಇದ್ದರೆ ಪಾರ್ವತಿ ಪರಮೇಶ್ವರಂದು ಅದನ್ನು ಇಟ್ಬಿಟ್ಟು ಪೂಜೆನ ಮಾಡಬೇಕು. ಇಲ್ಲಿ ಒಂದು ದೀಪ ಶಿವ ಅಂತ, ಇನ್ನೊಂದು ದೀಪ ಪಾರ್ವತಿ ಅಂತ ಅಂದ್ಕೊಂಡ್ಬಿಟ್ಟು ನಾವು ಇಲ್ಲಿ ಪೂಜೆನ ಮಾಡಬೇಕು. ಯಾವುದೇ ಒಂದು ಪೂಜೆನ ಸ್ಟಾರ್ಟ್ ಮಾಡುವಾಗ ನಾವು ಗಣೇಶನ ವಿಗ್ರಹ ಇದ್ದರೆ ಅದನ್ನು ಇಟ್ಬಿಟ್ಟು ಪೂಜೆನ ಮಾಡೋದು ಒಳ್ಳೆಯದು. ನಾನು ಇಲ್ಲಿ ಗಣೇಶನ ಪೂಜೆಯನ್ನು ಮಾಡ್ತಿದ್ದೀನಿ. ಈ ಪೂಜೆ ಮಾಡುವಾಗ ಒಂಬತ್ತು ಎಳೆ ದಾರವನ್ನು ತೆಗೆದುಕೊಂಡ್ಬಿಟ್ಟು ಅದಕ್ಕೆ ಅರಿಶಿಣವನ್ನು ಹಚ್ಚಿ ಅದಕ್ಕೆ ಒಂಬತ್ತು ಗಂಟನ್ನು ಹಾಕಿಬಿಟ್ಟು ಗಂಡ ಹೆಂಡತಿ ಇಬ್ಬರೂ ಕೂಡ ಕೈಗೆ ಕಟ್ಕೊಂಡು ಬಿಟ್ಟು ಆ ಪೂಜೆನ ಮಾಡಬೇಕು. ಆಮೇಲೆ ಇದು ಮದುವೆ ಆಗದೇ ಇರೋರು ಮಾಡೋರಾಗಿದ್ದರೆ ಅವರು ಐದು ಎಳೆ ದಾರಾನ ತೆಗೆದುಕೊಂಡ್ಬಿಟ್ಟು ಅದಕ್ಕೆ ಐದು ಗಂಟನ್ನು ಹಾಕಿಬಿಟ್ಟು ಕಟ್ಕೊಂಡು ಪೂಜೆನ ಮಾಡಬೇಕು. ಇಲ್ಲಿ ನಾವು ಒಂದು ಸೈಡು ಶಿವನ ಮೂರ್ತಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡು ಬೆಳ್ಳಿ ಮೂರ್ತಿನ ಇಟ್ಕೊಂಡ್ಬಿಟ್ಟು ಪೂಜೆನ ಮಾಡ್ತೀನಿ. ಇಲ್ಲಿ ಪಾರ್ವತಿಗೆ ಉಡಿ ತುಂಬೋಕೆ ಎರಡು ವೀಳ್ಯದೆಲೆ, ಒಂದು ಕೊಬ್ಬರಿ ಬಟ್ಲದಲ್ಲಿ ಒಂಬತ್ತು ಅಡಿಕೆ ಬೆಟ್ಟನ ಹಾಕಿಬಿಟ್ಟು, ಮತ್ತು ಎರಡು ಉತ್ತತ್ತಿನ ಇಟ್ಬಿಟ್ಟು, ಮತ್ತು ಎರಡು ವೀಳ್ಯದೆಲೆ ಮೇಲೆ ಎರಡು ಅಡಿಕೆ ಬೆಟ್ಟನ ಇಟ್ಕೊಂಡಿದ್ದೀನಿ. ಕಡಲೆಕಾಳು ಹಾಕೋ ನೆನೆ ಹಾಕ್ಕೊಂಡಿದ್ರೆ ಅದನ್ನು ಇಲ್ಲಿ ಹಾಕಬೇಕು. ನಾನು ನೆನೆ ಹಾಕೋದು ಮರ್ತಿದ್ದೆ, ಹಾಗಾಗಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಮದುವೆ ಆಗದೇ ಇರೋರು ಪೂಜೆನ ಮಾಡುವಾಗ ಉಡಿ ತುಂಬೋಕ್ಕೆ ಕೊಬ್ಬರಿ ಬಟ್ಲದಲ್ಲಿ ಐದು ಅಡಿಕೆ ಬೆಟ್ಟನ ಇಟ್ಟಿರಬೇಕು. ಮದುವೆ ಆದವರಾಗಿದ್ದರೆ ಕೊಬ್ಬರಿ ಬಟ್ಲದಲ್ಲಿ ಒಂಬತ್ತು ಅಡಿಕೆ ಬೆಟ್ಟನ ಇಟ್ಟಿರಬೇಕು. ನಾನಿಲ್ಲಿ ಪೂಜೆಗೆ ಅಂತ ಬೆಳ್ಳಿ ಕಾಲುಂಗುರನ ತೊಗೊಂಡಿದ್ದೀನಿ, ಮತ್ತು ಬಂಗಾರದ್ದು ತಾಳಿನೂ ಮಾಡಿಸಿ ಇಟ್ಟಿದ್ದೆ, ಅದನ್ನು ಇಲ್ಲೇ ಹಾಕ್ಕೊಳ್ತಿದ್ದೀನಿ. ನಿಮ್ಮ ಕಡೆ ತಾಳಿ ಸಪ್ರೇಟ್ ದೇವ್ರಿಗಂತ ಇದ್ದರೆ ಅದನ್ನೇ ಹಾಕಿ, ಇಲ್ಲ ಅಂದರೆ ಅರಿಶಿನ ಕೊಂಬನ್ನು ಕಟ್ಟಿಬಿಟ್ಟು ಹಾಕಿ ಪೂಜೆನ ಮಾಡ್ಬೋದು. ಆಮೇಲೆ ನಾ ಇಲ್ಲಿ ಉಡಿ ತುಂಬೋಕ್ಕೆ ಅಂತ ಈ ದೀಪಕ್ಕೆ ನೀವು ಒಳ್ಳೆ ಎಣ್ಣೆ ಆದರೂ ಹಾಕ್ಬೋದು ಅಥವಾ ತುಪ್ಪನಾದರೂ ಹಾಕಿಬಿಟ್ಟು ಹಚ್ಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಿದ್ದೀನಿ, ನಿಮಗೆ ಬೇಕಂದರೆ ಎಣ್ಣೆನೂ ಹಾಕ್ಕೋಬೋದು. ಆಮೇಲೆ ನಾನಿಲ್ಲಿ ಈ ಪೂಜೆಗೆ ಎರಡು ಬೇರೆ ದೀಪನ ಹಚ್ಕೊಳ್ತಾ ಇದ್ದೀನಿ. ಇಲ್ಲಿ ಹಿತ್ತಾಳೆಯು ಎರಡು ದೀಪನ ಹಚ್ತಿದ್ದೀನಿ. ನಿಮ್ಮ ಕಡೆ ಯಾವುದಾದ್ರೂ ಮಣ್ಣಿನ ಪಣತಿ ದೀಪ ಇದ್ರೂ ಕೂಡ ಹಚ್ಕೋಬೋದು. ನಾನು ಅದಕ್ಕೂ ಇಲ್ಲಿ ತುಪ್ಪವನ್ನು ಹಾಕ್ಕೊಳ್ತಿದ್ದೀನಿ. ಆಮೇಲೆ ಇಲ್ಲಿ ದೀಪಕ್ಕೆ ನಾವು ಅರಿಶಿನ ಕೊಂಬನ್ನು ಕಟ್ಕೋಬೇಕ್ರಿ. ಇಲ್ಲಿ ಮದುವೆ ಆದವರಾಗಿದ್ರೆ ಒಂಬತ್ತು ಎಳೆ ದಾರದಲ್ಲಿ ಅರಿಶಿನ ಕೊಂಬನ್ನು ಕಟ್ಕೋಬೇಕು. ಮದುವೆ ಆಗದೇ ಇರೋರು ಅದನ್ನು ಐದು ಎಳೆ ದಾರದಲ್ಲಿ ಅರಿಶಿಣದ ಕೊಂಬನ್ನು ಕಟ್ಕೊಂಡ್ಬಿಟ್ಟು ಈ ದೀಪಗಳಿಗೆ ಕಟ್ಟಬೇಕು.
ನಾನಿಲ್ಲಿ ನೈವೇದ್ಯಕ್ಕೆ ಕಡುಬು, ಹಪ್ಪಳ, ಸಂಡ್ಗಿ, ಅನ್ನ, ಬದನೆಕಾಯಿ ಪಲ್ಯವನ್ನು ಮಾಡಿಕೊಂಡಿದ್ದೆ. ಹಾಗೆ ನನ್ನ ಪೂಜೆ ಇವಾಗ ಮುಗೀತು. ಈಗ ಶಿವನ ಅಷ್ಟೋತ್ತರವನ್ನು ನಾನು ನಮ್ಮ ಮನೆಯವರು ಸೇರಿ ಓದ್ತಿದ್ದೀವಿ. ಇಲ್ಲಿ ಬುಕ್ ಇಲ್ಲದ ಕಾರಣಕ್ಕೆ ನಾವು ಗೂಗಲ್ನಲ್ಲಿ ಸರ್ಚ್ ಮಾಡಿಬಿಟ್ಟು ಓದ್ತಿದ್ದೀವಿ. ಇಲ್ಲಿ ನಾನು ನಮ್ಮ ಯಜಮಾನ್ರು ಅಕ್ಕಿ ಕಾಳನ್ನು ಹಾಕಿಬಿಟ್ಟು ಆರತಿನ ಮಾಡಿ ಈ ಪೂಜೆನ ಮುಗಿಸಿದ್ವಿ ರೀ. ಆಮೇಲೆ ಈ ಭೀಮನ ಅಮಾವಾಸ್ಯೆಯ ದಿನ ಗಂಡನ ಪಾದ ಪೂಜೆಯನ್ನು ಮಾಡ್ತಾರೆ ರೀ. ಹಾಗಾಗಿ ನಾನು ಇಲ್ಲಿ ಇವತ್ತು ನನ್ನ ಗಂಡನ ಪಾದ ಪೂಜೆಯನ್ನು ಮಾಡ್ತಿದ್ದೀನಿ. ಇಲ್ಲಿ ಪಾದ ಪೂಜೆ ಮಾಡೋಕ್ಕೆ ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಹೂವು ತೊಗೊಂಡಿದ್ದೀನಿ ಮತ್ತು ಊದಿನ ಕಡ್ಡಿ ತೊಗೊಂಡಿದ್ದೀನಿ. ಇಲ್ಲಿ ನೀರಿಂದ ಪಾದನ ತೊಳೆದ್ಬಿಟ್ಟು ಕುಂಕುಮನ ಹಚ್ಚಿ ಊದಿನ ಕಡ್ಡಿನೂ ಬೆಳಗಿ ಆರತಿನೂ ನಾ ಮಾಡಿದೆ ರೀ. ಆಮೇಲೆ ನಮ್ಮ ಮನೆಯವರು ನನಗೆ ದುಡ್ಡು ಕೊಟ್ಟರು ಒಂದು ಸಾವಿರ ರೂಪಾಯಿನ. ಖುಷಿ ಆಯಿತು. ಹೀಗೆ ಈ ಭೀಮನ ಅಮಾವಾಸ್ಯೆ ವ್ಲಾಗ್ನು ನಾನಿಲ್ಲಿ ಎಂಡ್ ಮಾಡ್ತಿದ್ದೀನಿ. ಯಾರಿಗಾದರೂ ಈ ವ್ಲಾಗು ಇಷ್ಟ ಆಗಿದ್ದರೆ, ಹೊಸದಾಗಿ ನಮ್ಮ ಚಾನಲ್ನು ಯಾರಾದರೂ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye.